ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತುಂಬಾ ಸಾಫ್ಟಾಗಿ ನೀವು ಲಂಚ್ ಬಾಕ್ಸ್ಗೆಲ್ಲ ಹಾಕಿದ್ರೆ ಚಪಾತಿ ಗಟ್ಟಿ ಆಗಿಬಿಡತ್ತೆ, ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅನ್ನೋರಿಗೆ ಇವತ್ತು ಒಂದು ಒಳ್ಳೆ ರೆಸಿಪಿ ಇದು. ಆ್ಯಕ್ಚುಲಾಗಿ 2 ದಿನ ಇಟ್ಟರೂ ಕೂಡ ಈ ಚಪಾತಿ ನಿಮಗೆ ಗಟ್ಟಿ ಆಗಲ್ಲ, ಹೀಗೆ ಇರತ್ತೆ. ಎಷ್ಟು ಸಾಫ್ಟಾಗಿದೆ ನೋಡಿ. ಎಷ್ಟೇ ಸಲ ನೀವು ಅದನ್ನು ಪ್ರೆಸ್ ಮಾಡಿದ್ರೂ ಕೂಡ ಅದು ಸ್ವಲ್ಪನೂ ಮುಜುಗಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ವೆರಿ ಸಾಫ್ಟ್ ಅಂತಲೇ ಹೇಳ್ಬೋದು. ಈ ಚಪಾತಿನ ತುಂಬ ಈಸಿ ಮಾಡೋದು, ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಆಲ್ಮೋಸ್ಟ್ ಈ ಕಪ್ಪಲ್ಲಿ 1.75 ಕಪ್ ಆಗೋಷ್ಟು ನಾನು ಗೋಧಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ನೀವು ನೋಡಿದ ತಕ್ಷಣ ಅನ್ಕೋಬೋದು ಮೈದಾನೇ ಯೂಸ್ ಮಾಡಿದ್ದಾರೆ ಅಂತ, ಇಲ್ಲ, ಎರಡನ್ನೂ ಯೂಸ್ ಮಾಡಬೇಕಾಗತ್ತೆ ಇದಕ್ಕೆ. 1.75 ಕಪ್ ನಾವು ಗೋಧಿ ಹಿಟ್ಟನ್ನು ಹಾಕಿದ್ರೆ ಮತ್ತೆ 1.75 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಅಂದರೆ ಈಕ್ವಲ್ ಕ್ವಾಂಟಿಟಿನಲ್ಲಿ ತಗೊಳ್ಳಿ. ನಿಮಗೆ ಬೇಕು ಅಂತಂದರೆ ಬೇಕಾದರೆ ಗೋಧಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಬಳಸ್ಕೊಂಡು ಮೈದಾ ಹಿಟ್ಟನ್ನು ಕಡಿಮೆ ಕೂಡ ಹಾಕ್ಕೊಳ್ಬೋದು. ಬಟ್ ಈ ರೀತಿ ಈಕ್ವಲಾಗಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ. ನೀವು ಮಕ್ಕಳಿಗೆ ಲಂಚ್ ಬಾಕ್ಸು ಈಸಿಯಾಗಿ ಇದನ್ನು ಹಾಕ್ಕೊಡ್ಬೋದು. ಮಕ್ಕಳಿಗಾಗಿರ್ಬೋದು, ಆಫೀಸ್ಗೆ ಹಸ್ಬೆಂಡ್ಗಾಗಿರ್ಬೋದು, ಯಾರಿಗೆ ಬೇಕಾದರೂ ಇದನ್ನು ಲಂಚ್ಗೆ ನೀವು ಕಳಿಸ್ಕೊಡ್ಬೋದು. ಸ್ವಲ್ಪ ಕೂಡ ಗಟ್ಟಿ ಆಗಲ್ಲ. ಇವಾಗ ನಾನು ಇದಕ್ಕೆ ನೀವು ಹೋಟೆಲಲ್ಲೆಲ್ಲ ನೋಡಿರ್ತೀರ, ಈ ಡಾಬಾಗಳಲ್ಲೆಲ್ಲ ಇದೇ ಚಪಾತಿನೇ ಕೊಡೋದು ಅವರು, ಅದಕ್ಕೆ ಅದಷ್ಟು ಸಾಫ್ಟಾಗಿರುತ್ತೆ. ಅವ್ರು ಏನು ಯೂಸ್ ಮಾಡ್ತಾರೆ ಅಂತಂದರೆ ಸಕ್ಕರೆ ಹಾಕ್ತಾರೆ. ನಾನಿಲ್ಲಿ 1 ಚಮಚ ಆಗೋಷ್ಟು ಸಕ್ಕರೆನ ಬಳಸ್ಕೊಂಡಿದ್ದೀನಿ. ಸಕ್ಕರೆ ಏನಕ್ಕೆ ಹಾಕ್ತೀವಿ ಅಂತ ಅಂದರೆ ಕಲ್ಲರು ಸ್ವಲ್ಪ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಸಕ್ಕರೆನ ಯೂಸ್ ಮಾಡೋದು ಅಷ್ಟೇ. ತಿನ್ನೋಕ್ಕೆ ಕೂಡ ತುಂಬಾ ಟೇಸ್ಟ್ ಸ್ವಲ್ಪ ಚೆನ್ನಾಗಿರತ್ತೆ ಸಕ್ಕರೆ ಹಾಕೋದ್ರಿಂದ. ಆಮೇಲೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ ಸಕ್ಕರೆ, ಬರೀ 1 ಚಮಚ ಹಾಕಿದ್ರೆ ಸಾಕಾಗತ್ತೆ. ನೀವು ಎಷ್ಟಾದರೂ ಹಿಟ್ಟು ತಗೊಳ್ಳಿ, 1 ಚಮಚ ಹಾಕ್ಕೊಳ್ಳಿ ಸಾಕಾಗತ್ತೆ. ಜಸ್ಟ್ ಅದೊಂಚೂರು ಕಲರ್ ಬರಲಿ ಅಂದ್ಬಿಟ್ಟು ಅಷ್ಟೇ. ಇವಾಗ ಇದನ್ನು ನೀವು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇದು ಬಂದ್ಬಿಟ್ಟು ನಾವು ಸ್ವಲ್ಪ ಸಾಫ್ಟಾಗಿ ನಾದಬೇಕು. ನಾವು ಮಾಮೂಲಿ ಚಪಾತಿ ಹಿಟ್ಟಿಗೆ ಕಲಿಸ್ತೀವಲ್ವ ಆ ರೀತಿ ಅಲ್ಲ, ಅದಕ್ಕಿಂತ ಇನ್ನೂ ಸಾಫ್ಟಾಗಿ, ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಕಲಿಸ್ಕೊಳ್ಳಿ ಇದನ್ನು. ಸ್ವಲ್ಪ ನೀರು ಜಾಸ್ತಿ ಹಾಕೋದ್ರಿಂದ ಇದು ಚೆನ್ನಾಗಿ ಸಾಫ್ಟ್ ಆಗತ್ತೆ. ಆ ಕಾರಣಕ್ಕೋಸ್ಕರ ಚೆನ್ನಾಗಿ ನೀರನ್ನ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಕೈಗೆ ಅಂಟ್ತಾ ಇರಬೇಕು ಅದು, ಆ ರೀತಿಯಾಗಿ ನೀವು ಸಾಫ್ಟ್ ಆಗಬೇಕು. ಸ್ವಲ್ಪ ನೀರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಕಲಿಸ್ಕೊಳ್ಳಿ. ಎಲ್ಲ ಕಲಸಿದ್ದಾದಮೇಲೆ ಲಾಸ್ಟಲ್ಲಿ ನಾನು ಇದಕ್ಕೆ ಒಂದು 2 ಚಮಚ ಆಗೋಷ್ಟು ಎಣ್ಣೆನ ಹಾಕ್ಬಿಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡಿ, ಅಂದರೆ ಒಳಗಡೆ ಎಲ್ಲ ಎಣ್ಣೆ ನೀಟಾಗಿ ಹೋಗಬೇಕು. ಹಾಗಾಗಿ ಒಂದು ಸ್ವಲ್ಪ ಅದನ್ನು ಹಿಚ್ದಂಗೆ ಮಾಡಿದ್ರೆ ನಿಮಗೆ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಆಯಿಲೆಲ್ಲ ಒಳಗಡೆ ಸೇರ್ಕೊಳ್ಳುತ್ತೆ. ಅದಾದ ನಂತರ ನೀವು ಚೆನ್ನಾಗಿ ಆ ಹಿಟ್ಟಿಗೆ ಆಯಿಲ್ನ ಒಂದು ಸಲ ಮಿಕ್ಸ್ ಕೊಟ್ಬಿಟ್ಟು ನೋಡಿ, ಇವಾಗ ನಾನು ನಾದ್ತಾ ಇದ್ದೀನಿ ಅಲ್ವಾ, ಇದೇ ರೀತಿಯಾಗಿ ನಾದಬೇಕಾಗತ್ತೆ.
ಆ್ಯಂಡ್ ಈ ಚಪಾತಿ ಬಂದುಬಿಟ್ಟು ನಿಮ್ಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ನಾನ್ ವೆಜ್ಗಂತೂ ಹೇಳಿ ಮಾಡಿಸ್ದಂಗಿರತ್ತೆ, ಅಷ್ಟು ಚೆನ್ನಾಗಿರತ್ತೆ. ಮನೆಯಲ್ಲಿ ಪರೋಟ ಮಾಡೋಕ್ಕೆ ಬರೋಲ್ಲ ಅನ್ನೋರಿಗೆ ಇದು ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಇವಾಗ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಇದನ್ನು ನಾನು ಸಂಜೆ 5 ಗಂಟೆನಲ್ಲಿ ಕಲಸಿಟ್ಟಿದ್ದು, ಇವಾಗ ನೈಟ್ 8 ಗಂಟೆನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟೊತ್ತೇ ಇಡಬೇಕು ಅಷ್ಟೊತ್ತೇ ಇಡಬೇಕು ಅಂತ ಏನಿಲ್ಲ, ಅಟ್ಲೀಸ್ಟ್ ಇದನ್ನು 1ರಿಂದ 1.5 ಗಂಟೆ ನೀವು ಬಿಡಬೇಕಾಗತ್ತೆ. ಏನೇ ಕಡಿಮೆ ಅಂದ್ರೂ 1 ಅವರ್ ಆದರೂ ಅಷ್ಟೇ ನೀವು ಬಿಡಬೇಕು. 1 ಅವರ್ ಬಿಟ್ಟರೆ ನಿಮಗೆ ಸಾಕಾಗತ್ತೆ. ಯಾಕಂತಂದರೆ ಸ್ವಲ್ಪ ಸಾಫ್ಟ್ ಬರಬೇಕು ಹಿಟ್ಟು, ಅದಕ್ಕೋಸ್ಕರ 1 ಅವರ್ವರೆಗೂ ಇದನ್ನು ಹಾಗೆ ಬಿಟ್ಬಿಡಿ. ಇವಾಗ ಕೈಗೆ ಮತ್ತೆ ಇನ್ನೊಂದು ಸಲ ಅದನ್ನು ನಾದಿದ್ದಾದಮೇಲೆ ಕೈಗೆ, ಎರಡೂ ಕೈಗೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿದ್ದಾದಮೇಲೆ ನೋಡಿ, ನಾನು ಈ ರೀತಿಯಾಗಿ ಒಂದೊಂದೇ ಬಾಲ್ ಥರ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಇದೇ ರೀತಿ ನಾನು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಇದೇ ರೀತಿಯಾಗಿ ನೀವು ಸಣ್ಣ ಸಣ್ಣ ಬಾಲಾಗಿ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ನೀವು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ನಿಮಗೆ ಎಲ್ಲದೂ ಕೂಡ ಒಂದೇ ಸೈಜಲ್ಲಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಕೈಯಲ್ಲಿ ಈ ರೀತಿ ಮುಷ್ಟಿ ಹಿಡಿದ್ಬಿಟ್ಟು ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಎಲ್ಲ ಒಂದೇ ಸೈಜಲ್ಲಿ ನಿಮಗೆ ಬಾಲ್ ಬರುತ್ತೆ. ಸೊ ಹಾಗಾಗಿ ನಾನು ಈ ಥರ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನಾನು ಎಲ್ಲವನ್ನು ಕೂಡ ರೌಂಡ್ ಶೇಪಲ್ಲಿ ತೊಗೊಂಡಾಗಿದೆ, ತೋರಿಸ್ತಾ ಇದ್ದೀನಿ. ಇವಾಗ ಅದರಲ್ಲಿ ಒಂದನ್ನು ನಾವು ಎತ್ಕೊಳ್ಳೋಣ. ಸೊ ಇದು ನಿಮಗೆ ಸೇಮು ಪರೋಟ ಪ್ರೊಸೀಜರ್ ಥರನೇ, ಅಂದರೆ ನಾವು ಪರೋಟ ಯಾವ ರೀತಿಯಾಗಿ ಮಾಡ್ತೀವಲ್ವ ಅದೇ ರೀತಿಯೇ, ಬಟ್ ಇದು ಪರೋಟ ಥರ ಬರೋದಿಲ್ಲ, ನಿಮಗೆ ಚಪಾತಿ ಆಗತ್ತೆ ಆ್ಯಂಡ್ ಲೇಯರ್ ಬರುತ್ತೆ. ಇದರಲ್ಲಿ ಲೇಯರ್ ಬರೋದಕ್ಕೋಸ್ಕರನೇ ನಾವು ಪರೋಟ ಥರನೇ ಮಾಡೋದು ಇದನ್ನು. ಬಟ್ ಪರೋಟ ಹೇಗೆ ಅಂತಂದರೆ, ನಾವು ಮನೇಲಿ ಮಾಡಿರೋ ಪರೋಟ ಹೆಂಗಾಗ್ಬಿಡತ್ತೆ ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ನಿಮಗೆ ಅದು ಗಟ್ಟಿ ಆಗಿಬಿಡತ್ತೆ. ಆದರೆ ಇದು ಆ ರೀತಿ ಅಲ್ಲ, ಜಸ್ಟ್ ನೀವು ಕೈಯಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಫಸ್ಟ್ ಸ್ಟೆಪ್ ನಿಮಗೆ. ಈ ಚಪಾತಿ ಮಾಡೋದು ಸ್ವಲ್ಪ ಅಂದರೆ ಸ್ವಲ್ಪ ಟೈಮ್ ತೊಗೊಳತ್ತೆ, ಇಲ್ಲ ಅಂತ ನಾನು ಹೇಳಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತೆ. ನಿಮಗೆ ಬೆಳಗ್ಗೆ ಮಾಡೋದು ಕಷ್ಟ ಆದರೆ ನೈಟ್ ಡಿನ್ನರ್ಗೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕಿತ್ತೋದ್ರೂ ಪರವಾಗಿಲ್ಲ ನಿಮಗೆ. ಅದನ್ನು ಚೆನ್ನಾಗಿ ಅಗಲವಾಗಿ ತೆಳುವಾಗಿ ಕೈಯಿಂದ ಪ್ರೆಸ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ಅದನ್ನು ರೌಂಡ್ ಶೇಪಲ್ಲಿ ಸುತ್ಕೋಬೇಕಾಗತ್ತೆ. ನೀವು ಸುತ್ಕೊಂಡಿದ್ದಾದಮೇಲೆ ಎಲ್ಲವನ್ನು ಇದೇ ರೀತಿಯಾಗಿ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ನೀವು ಪ್ರಿಪೇರ್ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೋಬೇಕಾಗತ್ತೆ. ನೋಡಿ, ನಾನಿವಾಗ ಇನ್ನೊಂದು ಪ್ಲೇಟ್ಗೆ ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಎಣ್ಣೆನ ಸವರ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಇಡ್ತಾ ಬರ್ತಾಯಿದ್ದೀನಿ. ಇದೇನು ಒಂದಕ್ಕೊಂದು ಅಂಟಲ್ಲ ನೋಡಿ, ಎರಡನೇದು ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ಕೈಯಿಂದ ಈ ಥರ ಮಾಡಿದ್ರೆ ನಿಮಗೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಅದು ತುಂಬ ಈಸಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಾನು ಹೇಳ್ತೀನಿ ಮುಂದೆ ಯಾಕೆ ಸ್ಕಿಪ್ ಮಾಡಬೇಡಿ ಅಂದೆ ಅಂತ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವಾಗ ಈ ರೀತಿ ಆದಮೇಲೆ ನೋಡಿ, ಇನ್ನೊಂದು ಸಲ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಲೇಯರ್ ಥರ ಮಾಡಿಕೊಂಡು ಇದನ್ನು ರೌಂಡ್ ಶೇಪ್ಗೆ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನಾನು ಮೊದಲೇ ಹೇಳಿದೆ ಅಲ್ವಾ, ಸ್ವಲ್ಪ ಪರೋಟ ಥರನೇ ಇರುತ್ತೆ, ಆದರೆ ಇದು ಚಪಾತಿ. ಪರೋಟ ಆದರೆ ನಮಗೆ ಅದು ಫುಲ್ಲು ಏನು ಹೇಳ್ತೀವಿ, ಮೇಲ್ಗಡೆ ರೌಂಡ್ ರೌಂಡು ಲೇಯರ್ಗಳು ಬಂದಿರತ್ತೆ. ಇದರಲ್ಲಿ ಆ ರೀತಿ ಬರಲ್ಲ. ಇದು ಚಪಾತಿ ಯಾವ ರೀತಿಯಾಗಿ ಮಾಡ್ತೀವಿ ಅಷ್ಟು ಸಾಫ್ಟಾಗಿರತ್ತೆ. ಇವಾಗ ನೋಡಿ, ನಾನು ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಾಗಿದೆ. ಇವಾಗ ಚಪಾತಿನ ಮಾಡೋಣ. ಸೊ ಚಪಾತಿ ಮಾಡೋದಕ್ಕೆ ಫಸ್ಟು ನಾನು ಒಂದು ತೊಗೊಂಡಿದ್ದೀನಿ. ಏನು ಲೇಯರ್ ಥರ ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಒಂದು ತೊಗೊಂಡಿದ್ದೀನಿ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೀವು ಚಪಾತಿದು ಲಟ್ಟಣಿಗೆ ಇರುತ್ತೆ ಅಲ್ವಾ, ಅದರಿಂದನಾದರೂ ನೀವು ಒತ್ಕೊಳ್ಬೋದು. ಇಲ್ಲ ನಮಗೆ ಕೈಯಲ್ಲೇ ರೌಂಡ್ ಶೇಪ್ ಮಾಡೋಕ್ಕೆ ಬರುತ್ತೆ ಅಂತ ಅಂದರೆ ನೀವು ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಆ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಇಲ್ಲ ನಮಗೆ ಈ ರೀತಿಯೆಲ್ಲ ಆಗಲ್ಲ ಅನ್ನೋರು ಪ್ಲಾಸ್ಟಿಕ್ ಇರುತ್ತೆ ಅಲ್ವಾ, ರೊಟ್ಟಿ ಮಾಡೋದು ಪ್ಲಾಸ್ಟಿಕ್ ಇರುತ್ತೆ, ಇಲ್ಲ ಅಂತ ಅಂದರೆ ಪಾರ್ಚ್ಮೆಂಟ್ ಪೇಪರ್ಗಳು, ಬಟರ್ ಪೇಪರ್ ಇರುತ್ತೆ. ಸೊ ಅದ್ರ ಮೇಲೆ ನೀವು ಎಣ್ಣೆನ ಹಾಕಿಬಿಟ್ಟು ಜಸ್ಟ್ ಅದನ್ನು ಪ್ರೆಸ್ ಮಾಡ್ತಾ ಬಂದರೆ ನಿಮಗೆ ಅದು ಕೂಡ ಈಸಿನೇ ಇರುತ್ತೆ. ನಾನು ಒಂದು ಎರಡು ಅಷ್ಟೇ ಸ್ಲ್ಯಾಬ್ ಮೇಲೆ ಮಾಡ್ಕೊಂಡಿದ್ದು, ಇನ್ನೆಲ್ಲ ಪ್ಲಾಸ್ಟಿಕ್ ಮೇಲೇ ಮಾಡಿಕೊಂಡೆ, ರೊಟ್ಟಿ ಪ್ಲಾಸ್ಟಿಕ್ ಮೇಲೇ ಮಾಡಿಕೊಂಡೆ. ನನಗೂ ಯಾಕೋ ಸ್ಲ್ಯಾಬ್ ಮೇಲೆ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಕೂಡ ಪ್ಲಾಸ್ಟಿಕಲ್ಲೇ ಮಾಡಿಕೊಂಡೆ. ಇದು ನಾನು ಸ್ಲ್ಯಾಬ್ ಮೇಲೆ ಮಾಡಿದ್ದು ಫಸ್ಟು ಚಪಾತಿ ಇದು. ಸೊ ಇವಾಗ ಇದನ್ನು ಹಂಚ್ ಮೇಲೆ ಯಾವುದೇ ಎಣ್ಣೆ ಹಾಕಿಲ್ಲ ನಾನು. ಫಸ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ ಇದನ್ನು. ಅದಾದಮೇಲೆ ನೀವು ಲಾಸ್ಟಲ್ಲಿ ಎಣ್ಣೆನೋ ತುಪ್ಪನೋ ಏನು ಬೇಕಿದ್ರೂ ಹಾಕ್ಕೊಳ್ಬೋದು. ನೀವು ಒಂದು ಸಲ ಈ ಚಪಾತಿನ ಮಾಡಿ ಇಟ್ಕೊಂಬಿಟ್ರೆ ಯಾವಾಗ ಬೇಕು ಅವಾಗ ಬಿಸಿ ಮಾಡಿ, ಎಷ್ಟು ಸಲ ಬಿಸಿ ಮಾಡಿದ್ರೂ ಕೂಡ ಇದು ಗಟ್ಟಿ ಆಗಲ್ಲ. ಆ್ಯಂಡ್ ಎಷ್ಟೇ ತಣ್ಣಗಾದರೂ ಕೂಡ ಇದು ಗಟ್ಟಿ ಆಗಲ್ಲ. ನೀವು ಹೇಗೆ ಮಾಡಿರ್ತೀರೋ ಹಾಗೇ ಇರುತ್ತೆ, ಅಷ್ಟೇ ಸಾಫ್ಟಾಗಿರುತ್ತೆ ಚಪಾತಿ ಇದು. ಸೊ ಇವಾಗ ನೋಡಿ, ಈ ರೀತಿಯಾಗಿ ಜಸ್ಟ್ ಪ್ರೆಸ್ ಮಾಡ್ತಾ ಬನ್ನಿ. ಇದೇ ರೀತಿ ಒಂದು 2-3 ಸಲ ಇದನ್ನು ಆ ಕಡೆ ಈ ಕಡೆ ನೀವು ಮಗ್ಚಾಕೊಳ್ತಾ ಇರಿ. ಲಾಸ್ಟಲ್ಲಿ ನಿಮಗೆ ಕಲರ್ ಅನ್ನೋದು ಬರುತ್ತೆ. ಸೊ ನಾನು ತೋರಿಸ್ತೀನಿ ಯಾವ ರೀತಿಯ ಕಲರ್ ಬಂದಿದೆ ಇದು ಅಂತ. ನಾನು ಮೊದಲೇ ಹೇಳ್ದಂಗೆ ಸಕ್ಕರೆ ಹಾಕಿರ್ತೀವಿ ಅಲ್ವಾ, ಸಕ್ಕರೆ ಹಾಕಿರೋದ್ರಿಂದ ಒಂದು ಒಳ್ಳೆ ಕಲ್ಲರೇ ಬರುತ್ತೆ. ನೋಡಿ, ಇವಾಗ ಲೈಟಾಗಿ ಕಲರ್ ಬರ್ತಾ ಇದೆ ಇದರಲ್ಲಿ. ಸೊ ಈ ರೀತಿ ಕಲ್ಲರ್ಗೋಸ್ಕರನೇ ಸಕ್ಕರೆ ಹಾಕಬೇಕು ಅಂತ ಹೇಳಿದ್ದು. ನಾವು ನಾರ್ಮಲಾಗಿ ಚಪಾತಿ ಹಿಟ್ಟಲ್ಲಿ ಚಪಾತಿ ಮಾಡ್ತೀವಲ್ವ, ಅದರಲ್ಲಿ ಈ ರೀತಿ ಕಲ್ಲರ್ ಬರಲ್ಲ. ಸೊ ಇದರಲ್ಲಿ ನಾವು ಮೈದಾ ಮತ್ತು ಸಕ್ಕರೆ ಎರಡೂ ಸೇರಿಸಿರೋದ್ರಿಂದ ಇದು ಇಷ್ಟು ಚೆನ್ನಾಗಿರೋ ಕಲರ್ ಬಂದಿದೆ. ಇವಾಗ ಇದಕ್ಕೆ ನೀವು ಬೇಕು ಅಂತಂದರೆ ನಾನು ಮೊದಲೇ ಹೇಳಿದೆ ಅಲ್ವಾ, ತುಪ್ಪ ಆದರೂ ಹಾಕ್ಕೊಳ್ಬೋದು, ಎಣ್ಣೆ ಆದರೂ ಹಾಕ್ಕೊಳ್ಬೋದು. ನೋಡಿ, ಇದು ಆಲ್ಮೋಸ್ಟ್ ಇವಾಗ ಆಗಿದೆ. ಈ ಟೈಮಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಫಸ್ಟೇ ತವಾ ಮೇಲೆ ಎಣ್ಣೆ ಹಾಕ್ಬಿಟ್ರೆ ನಿಮಗೆ ಅದು ನೀಟಾಗಿ ಬೇಯೋದಿಲ್ಲ. ಸೈಡ್ ಕಾರ್ನರೆಲ್ಲ ಏನಿರುತ್ತಲ್ವ ಅಲ್ಲೆಲ್ಲ ಹಸಿ ಹಸಿ ಹಾಗಾಗೇ ಇರುತ್ತೆ. ನಮಗೆ ನೋಡೋದಕ್ಕಷ್ಟೇ ಚೆನ್ನಾಗಿ ಬೆಂದಿದೆ ಅಂತ ಅನಿಸುತ್ತೆ, ಬಟ್ ಅದು ತಣ್ಣಗಾದ್ಮೇಲೆ ಅದು ನೀಟಾಗಿ ಬೆಂದಿರಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ಬಿಡತ್ತೆ. ಅದಕ್ಕೋಸ್ಕರ ಫಸ್ಟು ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ನೀವು ಎಣ್ಣೆನ ಹಾಕ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಎಲ್ಲ ಕಡೆ ಬೆಂದ್ಕೊಳ್ಳುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ಆವಾಗ ಚೆನ್ನಾಗಿರತ್ತೆ. ಸೊ ಇದಾದಮೇಲೆ ನಾನು ಇನ್ನೊಂದು ಕೂಡ ತೋರಿಸ್ತೀನಿ. ಅದು ನಾನು ಪ್ಲಾಸ್ಟಿಕ್ ಮೇಲೆ ಲಟ್ಟಿಸ್ಕೊಂಡಿರೋದು, ಇದು ಸ್ಲ್ಯಾಬ್ ಮೇಲೆ ಲಟ್ಟಿಸ್ಕೊಂಡಿರೋದು. ನಾನು ಪ್ಲಾಸ್ಟಿಕ್ ಮೇಲೆ ಲಟ್ಟಿಸೋದು ವಿಡಿಯೋನ ಮಾಡ್ಕೊಳ್ಳೋದು ಮರ್ತ್ಕೊಂಬಿಟ್ಟೆ, ಹಾಗಾಗಿ ಅದೊಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ನಾನು ತೋರಿಸ್ತೀನಿ ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂತ. ನಿಮಗೆ ಸ್ಲ್ಯಾಬ್ ಮೇಲೆ ಆಗಲ್ಲ ಅನ್ನೋರು ಪ್ಲಾಸ್ಟಿಕ್ ಮೇಲೆ ಸೇಮು ನಾವು ಈ ಪೂರಿಗೆಲ್ಲ ಹೇಗೆ ಲಟ್ಟಿಸ್ಕೋತೀವಿ ಪ್ಲಾಸ್ಟಿಕ್ ಮೇಲೆ ಹಾಕಿಬಿಟ್ಟು ಅದೇ ರೀತಿಯಾಗಿ ಲಟ್ಟಿಸ್ಕೊಳ್ಳಿ. ಸ್ಲ್ಯಾಬ್ ಮೇಲೆ ಲಟ್ಟಿಸೋದ್ಕಿಂತ ನಿಮಗೆ ರೊಟ್ಟಿ ಕವರ್ ಮೇಲೆ ಲಟ್ಟಿಸಿದ್ರೆ ತುಂಬಾ ಚೆನ್ನಾಗಾಗತ್ತೆ. ಇದು ಇನ್ನೂ ಸಾಫ್ಟಾಗಿ ಆಗುತ್ತೆ. ಫಸ್ಟು ಒಂದು ಈ ರೀತಿಯಾಗಿ ಆಗತ್ತೆ, ಅದಾದಮೇಲೆ ನೀವು ಯಾವುದೇ ಮಾಡಿದ್ರೂ ಕೂಡ ಚೆನ್ನಾಗಾಗತ್ತೆ. ಇದು ಕೂಡ ಚೆನ್ನಾಗೇ ಇತ್ತು, ಆದರೆ ಸ್ವಲ್ಪ ಪರೋಟ ಥರ ಆಗಿತ್ತು ಅಷ್ಟೇ. ಇವಾಗ ನೋಡಿ, ಇದು ನಾನು ಪ್ಲಾಸ್ಟಿಕ್ ಮೇಲೆ ಲಟ್ಟಿಸಿರೋದು. ಇದಕ್ಕೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದು ರೌಂಡ್ ಶೇಪಲ್ಲಿ ಇರಲಿಲ್ಲ, ಇದು ರೌಂಡ್ ಶೇಪಲ್ಲಿದೆ. ಅದು ಸ್ವಲ್ಪ ಉದ್ದ ಉದ್ದ ಇತ್ತು, ಇದು ನೋಡಿ ರೌಂಡಾಗಿದೆ. ಸೊ ಅದಕ್ಕೋಸ್ಕರ ನನಗೆ ಯಾಕೋ ಇದು ಕರೆಕ್ಟ್ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ರೊಟ್ಟಿ ಪ್ಲಾಸ್ಟಿಕ್ ಮೇಲೇ ಲಟ್ಟಿಸ್ಕೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ಇದಕ್ಕೆ ನಾನು ಹೇಳಿದ್ದು ಕಲ್ಲರ್ಗೋಸ್ಕರ ಸಕ್ಕರೆನ ಬಳಸಿ ಆ್ಯಂಡ್ ಸ್ಲ್ಯಾಬ್ ಮೇಲೆ ಮಾಡೋಕ್ಕಾಗದೇ ಇರೋರು ಪ್ಲಾಸ್ಟಿಕ್ ಮೇಲೆ ಮಾಡ್ಕೊಳ್ಳಿ. ಎಲ್ಲ ಟಿಪ್ಸನ್ನು ನಾನು ಕೊಟ್ಟಿದ್ದೀನಿ. ಸೊ ಇದಕ್ಕೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಅಂದಿದ್ದು. ಯಾಕಂತಂದರೆ ನಾನು ಈ ರೀತಿ ಪ್ಲಾಸ್ಟಿಕ್ ಮೇಲೆ ಹೇಳಿಲ್ಲ ಅಂತಂದರೆ ನಿಮಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಇವಾಗ ಗೊತ್ತಾಗಿದೆ ಅನ್ಕೋತೀನಿ. ಸೊ ಮನೆಯಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡಿ. ಮಾಮೂಲಿ ಚಪಾತಿ ತಿಂದಿರ್ತೀರ, ಬಟ್ ಈ ರೀತಿ ಚಪಾತಿನ ಮಾಡ್ಕೊಂಡು ತಿಂದು ನೋಡಿ, ಸಿಕ್ಕಾಪಟ್ಟೆ ಸಾಫ್ಟಾಗಿರತ್ತೆ. ಮಕ್ಕಳಿಗೆ ನೀವು ಆರಾಮಾಗಿ ಲಂಚ್ ಬಾಕ್ಸ್ಗೆ ಹಾಕ್ಕೊಡ್ಬೋದು ಇದನ್ನು. ನೋಡಿ, ಎಲ್ಲವನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಎಷ್ಟು ಸಾಫ್ಟಾಗಿ ಆಗಿದೆ ಚಪಾತಿ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ತುಂಬ ತೆಳುವಾಗಿ ಸಾಫ್ಟಾಗಿ ಬಂದಿದೆ ಚಪಾತಿ. ಸೊ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗತ್ತೆ. ಸೊ ಮನೆಯಲ್ಲಿ ನೀವು ಯಾವಾಗಾದರೂ ನಾನ್ ವೆಜ್ ಮಾಡಿದರೆ ನೀವು ಕೂಡ ಈ ರೀತಿ ಚಪಾತಿನ ಮಾಡ್ಕೊಳ್ಳಿ. ಬೆಸ್ಟು ಅಂದರೆ ಚಿಕನ್ನು ಚಾಪ್ಸ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಕರಿ ಆಗಿರ್ಬೋದು, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ನು. ಸೊ ಮನೆಯಲ್ಲಿ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೈಮ್ ಇದ್ದರೆ ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡಿ, ಎಲ್ಲ ರೀತಿ ರೆಸಿಪಿಗಳನ್ನೂ ನಾನು ಹಾಕಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.